ರಸ್ತೆ ಬದಿ ಹೊರಟಿದ್ದ ಮಹಿಳೆಯರಿಗೆ ಕಾರ್ ಡಿಕ್ಕಿಯಾಗಿದೆ. ಕಾರ್ ಡಿಕ್ಕಿ ಹೊಡೆದ ಪರಿಣಾಮ ಈ ಅಪಘಾತದಲ್ಲಿ ಇಬ್ಬರು ಮಹಿಳೆಯರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ರಸ್ತೆ ಬದಿ ಹೊರಟಿದ್ದ ಮಹಿಳೆಯರಿಗೆ ಕಾರ್ ಡಿಕ್ಕಿಯಾಗಿದೆ. ಈ ಅಪಘಾತದಲ್ಲಿ ಇಬ್ಬರು ಮಹಿಳೆಯರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಅರವತ್ತು ವರ್ಷದ ತಿಮ್ಮಕ್ಕ ಹಾಗೂ ಮೂವತ್ಮೂರು ವರ್ಷದ ಯಶೋಧ ಮೃತ ದುರ್ದೈವಿಗಳು. ದೇವನಹಳ್ಳಿ ತಾಲೂಕು ಬೊಮ್ಮವಾರದಲ್ಲಿ ನಡೆದಂತಹ ಅಪಘಾತ ಇದು. ರಸ್ತೆ ಎಡಗಡೆ ತಮ್ಮ ಪಾಡಿಗೆ ತಾವು ಹೊರಟಿದ್ರು ಈ ಮಹಿಳೆಯರು, ಹಿಂದೆಯಿಂದ ಕಾರ್ ಡಿಕ್ಕಿ ಹೊಡೆದಿದೆ. ಇನ್ನು ವಿಶ್ವನಾಥಪುರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಬೊಮ್ಮವಾರ ಗ್ರಾಮದ ಇಬ್ಬರು ಮಹಿಳೆಯರು ಜಾನುವಾರುಗಳಿಗೆ ಹುಲ್ಲು ತರೋದಕ್ಕೆ ಹೋಗಿದ್ದ ವೇಳೆ ಈ ಘಟನೆ ನಡೆದಿರುವಂಥದ್ದು. ರಸ್ತೆಯ ಎಡಭಾಗದಲ್ಲಿ ನಡೀತಾ ಇದ್ದ ವೇಳೆ ವೇಗವಾಗಿ ಹಿಂಬದಿಯಿಂದ ಮಹಿಳೆಯರಿಗೆ ಕಾರ್ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದು ಮುಂದಿದ್ದ ಕಾಂಪೌಂಡ್ಗೂ ಕೂಡ ಕಾರ್ ಡಿಕ್ಕಿಯಾಗಿ ಕಾರ್ನ ಮುಂಭಾಗ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಇನ್ನು ಮೃತಪಟ್ಟ ಮಹಿಳೆಯರಿಗೆ ಪರಿಹಾರಕ್ಕಾಗಿ ಕುಟುಂಬಸ್ಥರು ಒತ್ತಾಯವನ್ನ ಮಾಡಿದ್ದಾರೆ.
ಕೆಲ್ಸಕ್ಕೆ ಹೋಗಿ ಬಂದರು ಮನೆಗೆ, ಮನೆಗೆ ಬಂದು ಮತ್ತೆ ಹುಲ್ ಹುಲ್ ತರಕ್ಕೆ ಹೋದರು. ಹುಲ್ ಹುಲ್ ತಗೊಂಡು ಅವಾಗ ತಾನೇ ಬರ್ತಾಯಿದ್ರು. ನಮ್ಮ ಮನೆ ಹಿಂದೆನೇ ಇರೋದು, ನಮ್ಮ ಮನೆ ಹಿಂದೆ ಇತ್ತು, ಇನ್ನೊಂದು ಸ್ವಲ್ಪ ಮುಂದೆ ಬಂದರು ಅವರು. ಬರ್ ಬಂದಿದ್ದ ಸ್ಪೀಡಲ್ಲಿ, ಕಾರ್ ಬಂದಿದ್ದ ಸ್ಪೀಡಲ್ಲಿ ಅದು ಒಂಥರ ರಾಕೆಟ್ ಬಂದಂಗೆ ಬಂತು. ಬಂದಿದ್ದು ಅವ್ರ ಸೈಡಲ್ಲಿ ಹೋಗ್ತಾಯಿದ್ರು, ಹುಲ್ಲು ಎತ್ಕೊಂಡು ಸೈಡಲ್ಲಿ ಹೋಗ್ತಾಯಿದ್ರು. ಅಲ್ಲಿ ಬಂದು ಹೊಡೆದ ಏಟಿಗೆ ಅಲ್ಲಿಂದ ಹೋದವರು ಸುಮಾರು ಒಂದು ನೂರೈವತ್ತು ಕಿಲೋಮೀ ನೂರೈವತ್ತು ಅಡಿ ದೂರದಲ್ಲಿ ಬಿದ್ದವ್ರೆ ಸರ್ ಅವರು. ನೂರೈವತ್ತು ಮೀಟ್ರಲ್ಲಿ ಅಷ್ಟು ದೂರದಲ್ಲಿ ಅಡಿಯಲ್ಲಿ ಬಿದ್ದವ್ರೆ. ಅವ್ರು ಬಿದ್ದವ್ರೆ ಅಂತಂದರೆ ಎಷ್ಟು, ಒಬ್ಬರು ಯಶೋಧ ಅನ್ನೋರು ಹೋಗಿ ಕಾಂಪೌಂಡ್ ಕೊಡ್ದು, ಕಲ್ಯಾಣ ಕಾಂಪೌಂಡ್ ಕೊಡ್ದು ಮತ್ತೆ ಈ ಕಡೆ ಬಿದ್ದವ್ರೆ. ತಿಮ್ಮಕ್ಕ ಅನ್ನೋರು ಮರ ಕೊಡ್ದು ಮತ್ತೆ ಆ ಸಂಧಿಯಲ್ಲಿ ಹೋಗಿ ಬಿದ್ದಿದ್ದ ಏಟಿಗೆ ಈ ಈ ಥರ ತಲೆ ಹಿಂಗೆ ಬಿದ್ದೈತೆ. ಸಂಧಿ ಒಂದಿಷ್ಟೇ ಸಂಧಿ ಇರೋದು, ಸಂಧಿಯಲ್ಲಿ ಬಿದ್ದಿದ್ದಕ್ಕೆ ತಲೆ ಮೆದ್ಲೆಲ್ಲ ಈಚೆ ಬಂದೈತೆ. ಆ ಯಮ್ಮನ ಬಾಡಿ ಎಲ್ಲ ಫುಲ್ಲು ಫುಲ್ಲು ಎಲ್ಲ ಪುಡಿ ಪುಡಿ ಆಗೈತೆ
ದಿನಕೂಲಿ ಮಾಡೋ ಮನುಷ್ಯರು ಪಾಪ ಹಸುಗುಲ್ ತರಕ್ಕೆ ಹೋಗಿದ್ರೆ ಈ ಕೆಲಸ ಮಾಡಿದ್ದಾರೆ. ಅವನು ರ್ಯಾಶ್ ಡ್ರೈವ್ ಮಾಡಿ ಈ ಥರ ಸಾಯ್ತಾರೆ. ಆ ಮಗುಗೆ ಯಾರು ಮುಂದೆ ದಿಕ್ಕು? ಅವ್ರಿರೋದು ಮೂರು ಜನ ಫ್ಯಾಮಿಲಿ. ಆ ಮಗು ಯಾರು ಆಗ್ತಾರೆ ಹೇಳಿ? ಇಷ್ಟೊತ್ತಾದರೂ ಯಾರು ರಿಯಾಕ್ಷನು ಮಾಡಲಿಲ್ಲ. ಆ ಅವ್ರನ್ನ ಈ ಥರ ಮಾಡ್ತಿದ್ದಾರಲ್ಲ, ಬಡಪಾಯಿಗಳಿಗೆ ಈ ಥರ ಮಾಡಿದ್ರೆ ಸಾಮಾನ್ಯ ಜನರು ಹೆಂಗೆ ಬದುಕೋದು ನಾವುಗಳು?
ಅಕ್ಕ, ಅವ್ರು ಎಲ್ಲೋಗಿದ್ರು?
ಅವರು ಹುಲ್ಲಿಗೆ ಹೋಗಿದ್ರು. ಹುಲ್ಲು ತರ್ತಾ ಇರುವಾಗ ಇವ್ರು ಹೋಗಿ ಗುದ್ದಿರೋದು. ನಮ್ಮಂಥ ಜನಗಳಿಗೆ ನ್ಯಾಯವೇ ಇಲ್ವಾ? ಈ ಥರ ಆಟಾಡಿಸ್ತಾ ಇದ್ದಾರಲ್ಲ, ಇಷ್ಟೊತ್ತಾದರೂ ಅವನ್ನ ಅರೆಸ್ಟು ಮಾಡಲಿಲ್ಲ, ಯಾವುದೂ ಇಲ್ಲ.
ಅಮ್ಮ, ನಿಮ್ಗೆ ಅವ್ರು ಏನಾಗಬೇಕು, ಏನು ಹೆಸರು?
ನನ್ನ ನಮ್ಮ ಅಕ್ಕ.
ಸರ್. ಮನುಷ್ಯನ ಜೀವಕ್ಕೆ ಏನು ಬೆಲೆನೇ ಇಲ್ವಾ
ಬೆಲೆನೇ ಇಲ್ವಾ? ಹೆಂಗ್ ಓಡಾಡಬೇಕು ಜನಗಳು ಹೇಳಿ ಹೋಗ್ಲಿ. ಒಂದು ಹಳ್ಳಿ ಅದು, ಸಿಟಿನೂ ಅಲ್ಲ ಅದು. ಈ ಥರ ಮಾಡ್ತಿದ್ದಾರೆ, ಇದು ಸರಿನಾ?
ಈಗ ಏನು ಹೇಳ್ತಿದ್ದಾರಮ್ಮ ಅವರು?
ಸರ್?
ಏನು ಹೇಳ್ತೀರಿ? ಬಂದು ಮಾತಾಡ್ತೀನಿ ಅಂದ್ರೆ ಮಾತಾಡೋದ್ರ ಪ್ರಶ್ನೆ ಬೇಕಾಗಿಲ್ಲ ನಮ್ಗೆ ಇವಾಗ.
ಅವ್ರೇನು ರೆಸ್ಪಾನ್ಸೇ ಕೊಡ್ತಾ ಇಲ್ಲಲ್ಲ ಸರ್.
ಏನಾಗಲ್ಲ, ಇವಾಗೆಲ್ಲ ಸೇಫ್ಟಿ ಇದೆ ಕಾರ್ಗಳು.